ನಾನು ಇವ್ರ ಪರವಾಗಿ ಬಂದು ನಿಂತಿದ್ದೇನೆ. ಒಕ್ಕಲತನದಲ್ಲಿ ಇವತ್ತು ಕೂಡ ಲಾಭದಾಯಕವಾಗಿ ಉದ್ಯಮ ಆಗಿಲ್ಲ. ಎಲ್ಲಿವರೆಗೆ ಎಂ ಎಸ್ ಪಿ ಗ್ಯಾರಂಟಿ ಕಾನೂನು ಪಾರ್ಲಿಮೆಂಟಲ್ಲಿ ಬರೋದಿಲ್ಲ, ಅಲ್ಲಿವರೆಗೆ ಇಂಥ ಹೋರಾಟಗಳು ನಡೀತಾನೆ ಇರ್ತವೆ ಮತ್ತು ಈ ಹೋರಾಟಗಳು ಮುಗಿಯೋದಿಲ್ಲ. ಹಾಗಾಗಿ ಇವತ್ತೇನು ನಮ್ಮ ದೇಶದಲ್ಲಿ, ದೇಶದಾದ್ಯಂತ, ಇವತ್ತು ಬೆಂಗಳೂರಿನಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಹೋರಾಟ ನಡೀತಾ ಇದೆ. ಈ ಹೋರಾಟಕ್ಕೆ ಒಂದು ತಾರ್ಕಿಕ ಅಂತ ಸಿಗುವವರೆಗೂ ಹೋರಾಟ ನಡೀತದೆ. ಆ ಹೋರಾಟಕ್ಕೆ ನನ್ನ ಬೆಂಬಲ ಸಮರ್ಥನೆ ಇದೆ ಅಂತ ಹೇಳಿ ನಾನು ಘೋಷಣೆ ಮಾಡ್ತೀನಿ.
ಸರ್, ನಾಲ್ಕು ಕಾರ್ಮಿಕ ಕಾಯ್ದೆಗಳು ತಂದಿದೆ ಕೇಂದ್ರ ಸರ್ಕಾರ. ಆ ಕಾರ್ಮಿಕ ಸಂಹಿತೆಗಳಲ್ಲಿ ಈಗ ಕಾರ್ಮಿಕರನ್ನೇ ನಾಶ ಮಾಡುವ ರೀತಿಯಲ್ಲಿ ಇದೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಈಗ ನಿಮ್ಮ ರಾಜ್ಯ ಸರ್ಕಾರದಿಂದ ಅದರ ನಿಲುವೇನು?
ರಾಜ್ಯ ಸರ್ಕಾರದ ನಿಲುವು ಕೂಡ ಇವತ್ತು ಕಾರ್ಮಿಕರ ರಕ್ಷಣೆ ಮಾಡಬೇಕನ್ನುವಂಥ ಉದ್ದೇಶ ಇದೆ. ಆದರೆ ಕೇಂದ್ರದ ನಿರ್ದೇಶನಗಳು ರೈತ ವಿರೋಧಿ ಮತ್ತು ಕಾರ್ಮಿಕ ವಿರೋಧಿ ನಿರ್ದೇಶನಗಳು ಬರ್ತಾ ಇದ್ದಾವೆ. ಹನ್ನೆರಡು ಗಂಟೆಗಳ ಕಾಲ ಕೆಲಸ ಮಾಡಬೇಕನ್ನುವಂಥ ಕಾನೂನನ್ನು ತರ್ತಾ ಇರಬೇಕಾಗಿದ್ರೆ ಇದು ಮನುಷ್ಯರಿಗೆ ಬೆಂಬಲ ಮಾಡುವಂಥದ್ದು, ರಾಕ್ಷಸರಿಗೆ ಮಾಡ ಹೇಳಬೇಕಾಗ್ತದೆ. ಇದು ಸಂಪೂರ್ಣವಾಗಿ ರೈತ ವಿರೋಧಿ, ಕಾರ್ಮಿಕ ವಿರೋಧಿ ಮತ್ತು ಎಲ್ಲರ ವಿರೋಧಿ ಸರ್ಕಾರ ಇವತ್ತು ನಡೀತಾ ಇದೆ. ಇದಕ್ಕೆ ನಮ್ಮ ರೈತರು ಯಾರು ಕೂಡ ಬಗ್ಗೋದಿಲ್ಲ, ಹೋರಾಟ ನಡೀತದೆ.
ಸರ್, ರಾಜ್ಯದಲ್ಲಿ ಎಸ್ ಐ ಆರ್ ವಿಷಯದಲ್ಲಿ ಇನ್ನೂ ಡಿಸಿಷನ್ ತಗೊಂಡಿಲ್ಲ. ಅಲ್ಲಿ ದೀದಿ ತಗೊಂಡಿದ್ದಾರೆ ಮತ್ತು ತಮಿಳುನಾಡಲ್ಲಿ ಸ್ಟಾಲಿನ್ ತಗೊಂಡಿದ್ದಾರೆ ಡಿಸಿಷನ್. ರಾಜ್ಯದಲ್ಲಿ ಏನು ಮಾತಾಡಿಲ್ಲ.
ನೋಡಮ್ಮ, ಈಗ ಎಸ್ ಆರ್ ವಿಷಯದಲ್ಲಿ ಎಲ್ಲೆಲ್ಲಿ ಅನಾಹುತಗಳು ನಡೀತಾ ಇದ್ದಾವೆ, ಸುಮಾರು ಇಲ್ಲಿವರೆಗೆ ಐವತ್ತು ಜನ ಬಿ ಎಲ್ ಒಗಳು ಸತ್ರು. ಇದು ಬೇಕಾಗಿತ್ತು ನಮ್ಮ ಸರ್ಕಾರಕ್ಕೆ. ಇವತ್ತು ಪಾಪ ಬಿ ಎಲ್ ಒಗಳು ಇವತ್ತು ಕಷ್ಟಪಟ್ಟು ಇನ್ನೂ ಎಷ್ಟು ಜನ ಸಾಯ್ತಾರೋ ಗೊತ್ತಿಲ್ಲ, ಯಾರು ಕೂಡ ಸಾಯಬಾರದು ಅಂತೇಳಿ ಇದು ಅವಶ್ಯಕತೆ ಇತ್ತು ನಮಗೆ ಬೇಕಾದದ್ದು. ಆದರೆ ರಾಜ್ಯ ಸರ್ಕಾರ ಆ ತನ್ನದೇ ಆದಂಥ ಒಂದು ನಿಲುವನ್ನು ತಗೋಬೇಕು ಅಂತ ಹೇಳಿ ಕೂಡ ನಾನು ಕೂಡ ವಿನಂತಿ ಮಾಡ್ಕೋತೇನೆ.
ಈಗ ಡಿ ಸಿ ಆಫೀಸ್ ಎದುರುಗಡೆ ಯಾರು ಹೋರಾಟ ಮಾಡಬಾರ್ದು ಅಂತ ಅಂದ್ರೆ, ನಾವು ಗಾಂಧೀಜಿ ಹೆಸರಲ್ಲಿ ಸ್ವಾತಂತ್ರ್ಯ ತಗೊಂಡಿದೀವಿ. ಇವತ್ತು ಅವ್ರು ಅಹಿಂಸಾ ಅಹಿಂಸೆ ಮೂಲಕ ಸ್ವಾತಂತ್ರ್ಯ ಕೊಟ್ಟರು, ನಮ್ಗೆ ಹೋರಾಟವೇ ಆಗಿತ್ತು ಅಲ್ಲಿ ಅಸ್ತ್ರ. ಇವತ್ತು ನೀವು ಹೋರಾಟ ಮಾಡಬಾರ್ದು ಅಂದ್ರೆ ಸರ್ಕಾರದ ನಿಲುವೇನೀಗ?
ಎಲ್ಲ ಹೋರಾಟ ನಡೆಯೋದಕ್ಕೆ ಸಂವಿಧಾನದಲ್ಲಿ ನಮಗೆ ಹಕ್ಕಿದೆ, ಅವಕಾಶ ಇದೆ, ಅದನ್ನು ಯಾರು ಕೂಡ ನಿರ್ಬಂಧನೆ ಮಾಡೋಕ್ಕಾಗಲ್ಲ.